ಕೇಂದ್ರ ಸರ್ಕಾರದ ವಿರುದ್ಧ ಕೇಂದ್ರ ಸರ್ಕಾರ ಬೆಲೆ ಏರಿಕೆಗಳು ವಿಪರೀತ ಮಾಡಿದೆ ನಿತ್ಯ ವಸ್ತುಗಳು ಏನಿರ್ಬೋದು ಅಡುಗೆ ಏನಿಲ್ಲ ಸಿಲಿಂಡ್ರ್ ಬೆಲೆ ಜೊತೆಗೆ ಬೇರೆ ಇನ್ಯಾವ್ಯಾವುದು ಪೆಟ್ರೋಲು ಡೀಸಲ್ಲು ಬಹುಮುಖ್ಯವಾದ ದಿನನಿತ್ಯದ ಬಳಕೆ ವಸ್ತುಗಳಿವು ಇದನ್ನೇ ಯದೋತದನ್ನ ನೀನು ಜಾಸ್ತಿ ಮಾಡಿದ್ರೆ ನಾವು ಕೇಳ್ತಾ ಇರೋದು ಇಷ್ಟೇ ಕ್ರೂಡ್ ಆಯಿಲ್ ಎಷ್ಟಪ್ಪ ಇದೆ ಇಳಿತಾ ಇದೆ ಇಂಟರ್ನ್ಯಾಷನಲ್ ಲೆವೆಲಲ್ಲಿ ನೀನು ಕ್ರೂಡ್ ಆಯಿಲ್ ತಗೊಳ್ತಾ ಇದೆಯಲ್ಲ ಹೆಂಗೆ ಇಳಿತಾ ಇದೆ ರೇಟು ನಿಂದ್ಯಾಕೆ ಮೇಲ್ ಕೇರಿಸ್ತಾ ಇದೆಯಾ ಇದರನ್ನೇ ನಾವು ಕ್ವಶನ್ ಮಾಡ್ತಾರೆ ಕೇಂದ್ರ ಸರ್ಕಾರ ಕ್ವಶನ್ ಮಾಡ್ತಾರೆ ನೋಡಪ್ಪ ತೆರೆದ ಪುಸ್ತಕ ಅಚ್ಚೆ ದಿನ್ ಎಲ್ಲಿದೆ ಅಚ್ಚೆ ದಿನ ಕಂಪಾರಿಸನ್ ನೋಡು ನೀನೇನೆ ನೀನು ಪತ್ರಕರ್ತರಾಗಿ ಪ್ರತಿಯೊಂದು ಪೇಪರ್ಲಿ ಸ್ಟೇಟ್ಮೆಂಟ್ಗಳು ಬಂದಿದೆ ಕಂಪ್ಯಾರೇಟಿವ್ ಸ್ಟೇಟ್ಮೆಂಟ್ಸು ಏನು ಎತ್ತ ಯಾವಾಗ ಏನಾಗಿತ್ತು ಇವಾಗ ಏನಾಗಿದೆ ಅಂತ ಅಂದ್ಬಿಟ್ಟು ಕಣ್ಣಿಗೆ ರಾಜ್ತಾ ಇದೆ ಇವತ್ತು ನಮ್ಮ ರಾಜ್ಯಕ್ಕೆ ಈ ಒಂದು ಫೆಡರಲ್ ಸಿಸ್ಟಮ್ ಅಲ್ಲಿ ಬಹಳ ಅನ್ಯಾಯ ಆಗ್ತಾ ಇದೆ ಕೇಂದ್ರ ಸರ್ಕಾರದಿಂದ ಮಲತಾಯಿ ಧೋರಣೆ ಬಹುಮುಖ್ಯವಾದ ವಿಷಯ ಇವತ್ತು ಅದು ಅದನ್ನ ವಿರೋಧಿಸಿ ನಾವು ಈ ಪ್ರತಿಭಟನೆ ಮಾಡ್ತಾ ಇದ್ವಿ ಬಹು